ಸಾಹೇಬ್ರಿಗೆ ಲೈಕ್ ಮೂರು ಸತಿ ವ್ಯಾಲ್ ರಿಪ್ಲೇಸ್ಮೆಂಟ್ ಆಗಿದೆ ಅವ್ರು ವ್ಯಾಲ್ ರಿಪ್ಲೇಸ್ಮೆಂಟ್ ಆಗಿರೋದ್ರಿಂದ ಅವ್ರಿಗೆ ಸಹಜವಾಗಿ ಲೈಕ್ ಏನೋ ಬ್ಲಡ್ ಥಿನರ್ಸ್ ಅಂತ ಹೇಳ್ತೀವಿ ಅದನ್ನು ಇರ್ತೀವಿ ಸೊ ಈ ಬ್ಲಡ್ ಥಿನರ್ಸ್ ತೊಗೊಳೋದ್ರಿಂದ ಒಂದು ಸ್ವಲ್ಪ ಲೈಕ್ ಇನ್ನೋ ಅವರಿಗೆ ಮೂಗು ಮುಖಾಂತರ ಲೈಕ್ ಇನ್ನೊ ಒಂದೆರಡು ಡ್ರಾಪ್ ಬ್ಲಡ್ ಬಂದಿರುತ್ತೆ ಅದನ್ನು ಇಲ್ಲಿಗೆ ಬಂದಾಗ ನೋಡಿದಾಗ ಅದು ರಕ್ತ ನಿಂತೋಗಿರುತ್ತೆ ಹಾಗಾಗಿ ನಿಂತೋಗಿರೋದ್ರಿಂದ ಏನೂ ಆತಂಕ ಪಡೋಂಥದ್ದು ಏನಿಲ್ಲ ಜೊತೆ ಜೊತೆಗೆ ಅವ್ರದ್ದು ರೊಟೀನಾಗಿ ಒಂದು ಸತಿ ಎಲ್ಲ ಪ್ಯಾರಾಮೀಟರ್ಸ್ ಎಲ್ಲ ಹೇಗಿದೆ ರಕ್ತ ಹೆಪ್ಪು ಕಟ್ಕೊಂಡ ಶಕ್ತಿ ಹೇಗಿದೆ ಬಿ ಪಿ ಚೆನ್ನಾಗಿ ಕಂಟ್ರೋಲ್ ಆಗಿದೆಯೋ ಇಲ್ವೋ ಹಾರ್ಟ್ ಎಕೋ ಹೇಗಿದೆ ಅದನ್ನೆಲ್ಲ ರುಟೀನಾಗಿ ಆಗಿ ಪರೀಕ್ಷೆ ಮಾಡಿ ಸರ್ ಸಾಹೇಬರು ಮನೆಗೆ ಹೋಗ್ತಾರೆ ಏನು ಏನು ತೊಂದರೆ ಇಲ್ಲ ಸರ್ ಸಹಜವಾಗಿದ್ದಾರೆ ಅವರು ಸಹಜವಾಗಿದ್ದಾರೆ ಅವ್ರದ್ದು ಏನು ರೂಟೀನ್ ನಡೆಯುತ್ತೆ ಅದೇ ತರ ನಡೆಯುತ್ತೆ ನಿಖಿಲ್ ಅವರು ಹೇಳಿದಾಗೆ ಏನಾದರೂ ಬೆಳಗ್ಗೆ ಶೆಡ್ಯೂಲ್ ಒಂದು ಸ್ವಲ್ಪ ಒಂದೆರಡು ಗಂಟೆ ಲೇಟ್ ಮಾಡ್ಕೋಬಹುದು ಅಷ್ಟು ಬಿಟ್ಬಿಟ್ರೆ ಅವ್ರದ್ದು ದಿನನಿತ್ಯ ಸರಿ ಸಹಜವಾಗಿ ಸರ್ ಅಡ್ಮಿಷನ್ ಏನು ಮಾಡ್ಕೊಂಡಿಲ್ಲ ಸಾಹೇಬ್ರನ್ನ ಸಾಹೇಬ್ರು ಲೈಕ್ ಇನ್ನು ರುಟೀನ್ ಚೆಕ್ಅಪ್ ಬಂದಿದ್ದಾರೆ ಈಗ ಈಗ ಮೂಗಲ್ಲಿ ಎರಡು ಡ್ರಾಪ್ ರಕ್ತ ಬಿತ್ತು ಅಂದಾಗ ಯಾರಿಗೇ ಆಗಲಿ ಸಹಜವಾಗಿ ಆತಂಕ ಕಾದೆ ಆಗುತ್ತೆ ಹಾಗಾಗಿ ಏನಾಗಿದೆ ನೋಡ್ಕೊಂಡು ಹೋಗೋಣ ಚೆಕ್ ಮಾಡಿಸ್ಕೊಂಡು ಹೋಗೋಣ ಯಾಕೆಂದ್ರೆ ಹಾಗಾಗಿ ಬಂದಿದ್ದಾರೆ ಸರ್ ಈ ಥರ ಅಂದರೆ ಒತ್ತಡ ಜಾಸ್ತಿ ಆದಾಗ ಬರುತ್ತಾ ಅಥವಾ ಸಿ ಎಲ್ಲರಿಗೂ ಸಹಜವಾಗಿ ಅದನ್ನೇ ನಾವು ನಿಮ್ಮೆಲ್ಲರ ನಿಮ್ಮೆಲ್ಲರ ಮುಖಾಂತರ ಹೇಳ್ಕೊಳೋದಿಷ್ಟೇನೆ ಆರೋಗ್ಯಕ್ಕೆ ಪ್ರಾತಿನಿಧ್ಯ ಕೊಡಬೇಕು ಅದನ್ನು ಅವ್ರಿಗೂ ಗೊತ್ತಿದೆ ಅವರು ಸಾಕಷ್ಟು ಒತ್ತು ಕೊಡ್ತಾ ಇದ್ದಾರೆ ಬಟ್ ಎಲ್ಲೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು